ಯನ್ನಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಪ್ಕಂಸ್ ಮಾಜಿ ಅಧ್ಯಕ್ಷರಾದ ಯನ್ನಗರ ಬಾಬುರೆಡ್ಡಿರವರು ಅವಿರೋಧ ಆಯ್ಕೆ ಆನೇಕಲ್ ತಾಲೂಕಿನ ಹೆನ್ನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿರುವ ಹೆನ್ನಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಇಂದು ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಹೆನ್ನಗರ ಆಪ್ಕ್ಯಾಂಪ್ಸ್ ಮಾಜಿ ಅಧ್ಯಕ್ಷರಾದ ಬಾಬು ರೆಡ್ಡಿರವರು ಹಾಗೂ ಉಪಾಧ್ಯಕ್ಷರಾಗಿ ಮಾಸ್ತೇನಹಳ್ಳಿ ಎಸ್ ನಂಜಪ್ಪನವರು ಅವಿರೋಧವಾಗಿ ಆಯ್ಕೆಯಾಗಿದೆ ಎಂದು ಚುನಾವಣಾ ಅಧಿಕಾರಿ ವಿದ್ಯಾರಾಣಿರವರು ತಿಳಿಸಿದರು ಇನ್ನು ಈ ವೇಳೆ ನಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ಬಾಬೂ ಬಾಬು ರವರು ಮಾತನಾಡಿ ನಾನು ಕಳೆದ ಐದು ವರ್ಷಗಳ ಕಾಲ ಎನ್ನಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸಂಘದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸಿದ್ದೇನೆ ಎಂದರು ಸಂಘವು ಮತ್ತಷ್ಟು ಅಭಿವೃದ್ಧಿ ಕಾಣಲಿ ಸರ್ಕಾರ ಮತ್ತು ಸಂಘದಿಂದ ದೊರೆಯುವಂತಹ ಸೌಲಭ್ಯಗಳನ್ನು ಸಾರ್ವಜನಿಕರ ಕೈ ಸೇರಲಿ ಎಂಬ ಉದ್ದೇಶದಿಂದ ಸಂಘದ ಎಲ್ಲ ನಿರ್ದರ್ಶಕರುಗಳು ಮತ್ತು ಸ್ಥಳೀಯ ಮುಖಂಡರುಗಳು ಒಮ್ಮತದಿಂದ ನನ್ನನ್ನು ಮತ್ತೊಮ್ಮೆ ನಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿದ್ದು ಮುಂದಿನ ದಿನಗಳಲ್ಲಿ ಸಂಘವನ್ನು ಜಿಲ್ಲೆಯಲ್ಲಿಯೇ ಮಾದರಿ ಸಂಘವನ್ನಾಗಿ ಮಾಡುತ್ತೇನೆ ಜೊತೆಗೆ ಸರ್ಕಾರ ಮತ್ತು ಸಂಘದಿಂದ ದೊರೆಯುವಂತಹ ಎಲ್ಲ ಸೌಲಭ್ಯವನ್ನು ಜನರ ಮನೆ ಮನೆ ಬಾಗಿಲಿಗೆ ತಲುಪಿಸುವಂತಹ ಕೆಲಸವನ್ನು ಮಾಡುತ್ತೇನೆ ಎಂದು ಹೇಳಿದರು ಸ್ಥಳದಲ್ಲಿ ಎನ್ನಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಎಚ್ ಸಿ ನಾಗರಾಜ್ ಎಚ್ ವಿ ಬಾಬುರೆಡ್ಡಿ ಟಿ ತಿಪ್ಪೇಸ್ವಾಮಿ ಸಿ ಕೆಂಪೇಗೌಡ ವಿ ನಂದಕುಮಾರ್ ಮರಿಸ್ವಾಮಿ ಶಿವರಾಮ್ ರೆಡ್ಡಿ ಇನ್ನೆಕ್ಕಿ ವೆಂಕಟೇಶ್ ನಾಗರತ್ನ ಪ್ರೇಮ ಮತ್ತು ಸ್ಥಳೀಯ ಮುಖಂಡರುಗಳು ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು ಎನ್ನಗರ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಈ ದಿನ ಎಲ್ಲ ನಿರ್ದೇಶಕರು ಸೇರಿ ಹನ್ನೆರಡು ಜನ ನಾವು ಎಲ್ಲ ಆಯ್ಕೆಯಾಗಿದ್ವಿ ಈ ದಿನ ಅಧ್ಯಕ್ಷರಕ್ಕೂ ಮತ್ತು ಉಪಾಧ್ಯಕ್ಷನಾಗಿ ಅವಿರೋಧವಾಗಿ ಎಂಬಾಬವಾದ ನನ್ನ ಮತ್ತು ನಂಜಪ್ಪನವ್ರನ್ನ ಆಯ್ಕೆ ಮಾಡಿದ್ದೀವಿ ಮೊದಲಿಗೆ ನಮ್ಮ ಎಲ್ಲ ನಿರ್ದೇಶಕ ಮಂಡಳಿಯವರಿಗೆ ಉದ್ಭುತ ಪೂರ್ವಕವಾದ ವರ್ಣನೆಗಳನ್ನು ಕಲ್ಸ್ತಾಯಿದ್ದೇನೆ ಅದ ಅದೇ ರೀತಿಯಾಗಿ ಚುನಾವಣಾಧಿಕಾರಿಗಳಾದಂಥ ನಮ್ಮ ವಿದ್ಯಾರಾಣಿ ಮೇಡಮ್ನವರು ಎಲೆಕ್ಷನ್ ಸ್ಟಾರ್ಟ್ ಆದದ್ದರಿಂದ ಭಾಳ ಅಚ್ಚುಕಟ್ಟಾಗಿ ಈ ಒಂದು ಚುನಾವಣೆಯನ್ನು ನಡೆಸಿಕೊಟ್ಟಿದ್ದಾರೆ ಅವ್ರಿಗೆ ಮತ್ತು ಅವರ ಸಹಕಾರ ಚುನಾವಣಾ ಆಯೋಗದ ತಂಡಕ್ಕೆ ಅವ್ರಿಗೂ ಸಹ ವಂದ್ಯಗಳನ್ನು ಅರ್ಪಿಸ್ತಾ ಅದೇ ರೀತಿಯಾಗಿ ಬಿ ಡಿ ಸಿ ಬ್ಯಾಂಕ್ ಪ್ರತಿನಿಧಿಯಾಗಿ ರಮೇಶ್ ಅವರು ಆಗಮಿಸಿದ್ದಾರೆ ಅವ್ರಿಗೂ ಸಹ ಒಂದೇ ಗ್ರಾಮದ್ದು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬಂದಿದ್ದಾರೆ ಅವ್ರಿಗೂ ಸಹ ಒಂದೆಗಳನ್ನು ಅರ್ಪಿಸುತ್ತಾ ಈಗ ಕಳೆದ ಐದು ವರ್ಷದಿಂದ ನಾನು ಈ ಒಂದು ಸಂಘದಲ್ಲಿ ಅಧ್ಯಕ್ಷನಾಗಿದ್ದೆ ಅದೇ ನಂಬಿಕೆಯನ್ನು ಇಟ್ಕೊಂಡು ನಾವು ಜನಪರ ಮತ್ತು ರೈತ ಪರ ಹಾಗೂ ಗ್ರಾಹಕರಿಗೆ ಮಾಡಿದ ಸೇವೆಯನ್ನು ಗುರುತಿಸಿ ಮತ್ತೊಮ್ಮೆ ನೀವೇ ಇರಬೇಕು ಅಂಥೇಳಿ ಎಲ್ಲ ನಿರ್ದೇಶಕ ಮಂಡಳಿಯವರು ನಾನು ನೀವು ಆಗಿ ಅಧ್ಯಕ್ಷರು ಅಂಥೇಳಿ ಐದು ವರ್ಷ ಐದು ಜನ ಮಾಡಿ ಅಂತೇಳಿದರೆ ಕೇಳಿದೆ ಕೇಳಿದೆ ನನ್ನ ಮೇಲೆ ಅವರು ವಿಶ್ವಾಸ ಇಟ್ಟು ನೀವೇ ಅಧ್ಯಕ್ಷರಾಗಿರಬೇಕು ಇನ್ನೇ ಮುಂದೆ ಈ ಒಂದು ಏನು ನಬಾರ್ಡಿಯಿಂದ ನಲ್ವತ್ತು ಲಕ್ಷ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಕಟ್ಟಡ ಕಟ್ಟಕ್ಕೆ ಕಟ್ಟಡ ಕಟ್ಟಬೇಕು ಮತ್ತು ಈ ಒಂದು ಕೆ ಸಿ ಸಿ ಲೋನ್ಸ್ ಕೊಡಿಸಬೇಕು ಆಮೇಲೆ ಈ ಒಂದು ಕೇಂದ್ರ ಸರ್ಕಾರದಿಂದ ನೇರವಾಗಿ ಈಗ ಈ ಒಂದು ಎಲ್ಲ ಪ್ಯಾಕ್ಸ್ಗಳ್ನೂ ನಮ್ಮ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಸ್ಟ್ರೆಂಥನ್ ಮಾಡೋದಕ್ಕೆ ಅನೇಕ ಯೋಜನೆಗಳನ್ನು ನಂಬಿಕೊಂಡಿದ್ದಾರೆ ಈಗ ಮುಂದಿನ ದಿನಗಳಲ್ಲಿ ಇನ್ನೇನು ನಮ್ಮ ಪ್ಯಾಕ್ಸ್ ವ್ಯಾಪ್ತಿನಲ್ಲಿ ಏನು ಬರ್ತದೆ ಎಫ್ಗೋಡಿ ಈ ಒಂದು ಯನ್ನಗರ ಮತ್ತು ಬೊಮ್ಸಂದ್ರ ಮೂರು ಹೆಬ್ಗೋಳಿ ನಗರಸಭೆ ಬೊಮ್ಸಂದ್ರ ಪುರಸಭೆ ಯನ್ನಗ್ರ ಪಂಚಾಯತ್ನಲ್ಲಿ ಈ ಗ್ಯಾಸ್ ಕನೆಕ್ಷನ್ ಗ್ಯಾಸ್ ಕನೆಕ್ಷನ್ಗಳು ಏನು ಬರ್ತದೆ ಅವೆಲ್ಲನೂ ನಮ್ಮ ಒಂದು ಟ್ಯಾಕ್ಸ್ನಿಂದ ನಡೆಸಬೇಕಾಗ್ತದೆ ಹೊಸದಾಗಿ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದೆ ಮತ್ತು ಪೆಟ್ರೋಲ್ ಬಂಕ್ಸನ್ನು ನಾವು ನಡೆಸ್ಬೇಕಾಗ್ತದೆ ಆಮೇಲೆ ಈ ಒಂದು ಡೈಲಿ ವೇಜಸ್ ಎಂಪ್ಲಾಯಿಸ್ದು ಅವ್ರದ್ದು ಸಹ ನಾವೇನೇ ಇನ್ನು ಮುಂದೆ ನಿರ್ವಹಣೆ ಮಾಡಬೇಕಾಗ್ತದೆ ಮತ್ತು ನಾವೆಲ್ಲ ಚುನ ಆಡಲ್ಟ್ ಮಂಡಳಿಯವರೆಲ್ಲ ಯೋಚನೆ ಮಾಡಿದ್ದೀವಿ ಮಾಡಿ ಈ ಒಂದು ಅಡಮಾನ ಸಾಲ ಮತ್ತು ಆಭರಣ ಸಾಲ ಮತ್ತು ಈ ಒಂದು ಪಿಗ್ಮಿ ಕಲೆಕ್ಷನ್ ಮಾಡಿ ಈ ಒಂದು ಮೈಕ್ರೋ ಮೈಕ್ರೋಫೈನಾನ್ಸ್ನ ಸ್ಟಾರ್ಟ್ ಮಾಡಬೇಕು ಮತ್ತು ಸ್ಟ್ಯಾಂಪು ಇದೆಲ್ಲ ಮಾಡಬೇಕು ಆಮೇಲೆ ಈ ಒಂದು ಫರ್ಟಿಲೈಸರು ಲೈಸೆನ್ಸ್ ನಮ್ಮದು ಮೊದಲಿತ್ತು ಅದು ರಿನ್ಯೂವಲ್ ಮಾಡಿ ಇಫ್ಕೋನಿಂದ ಒಂದು ಫರ್ಟಿಲೈಸರ್ಸ್ ಏನಿದೆ ಡಿ ಎ ಪಿ ಯೂರಿಯಾ ಮತ್ತು ಪೆಸ್ಟಿಸೈಡ್ಸ್ನೆಲ್ಲ ಒಂದು ಹಂಗೆ ಮೊಳಗೆ ಮಾಡಿ ಮಾಡಬೇಕು ಅಂಥೇಳಿ ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ಹೊರಿಸಿದ್ದಾರೆ ಅವರ ನಂಬಿಕೆಯನ್ನು ನಾನು ಉಳಿಸ್ಕೊಂಡು ಮುಂದಿನ ದಿನಗಳಲ್ಲಿ ಒಂದು ಸಂಘ ನಮ್ಮ ತಾಲೂಕಿನಲ್ಲಿರ ಮತ್ತು ಜಿಲ್ಲೆಯಲ್ಲಿರ ರಾಜ್ಯದಲ್ಲಿ ಉತ್ತಮ ಸಹಕಾರ ಸಂಘವಾಗಿ ಮಾಡಲು ಶ್ರಮಿಸ್ತೀನಿ ಅಂತೇಳಿ ಈ ಮೂಲಕ ಎಲ್ಲರ ಪರವಾಗಿ ನಾನು ಆಶ್ವಾಸನೆಯನ್ನು ಕೊಟ್ಟು ನನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕ ಮಂಡಳಿಗೆ ಒಂದು ಸುತ್ತ ನನ್ನ ಮಾತನ್ನು ಮುಗಿಸಿದ್ದೇನೆ ಜೈ ಹಿಂದ್ ಜೈ ಕರ್ಣ ರೈತರಿಗೆ ಕೃಷಿ ಉತ್ಪನ್ನಗಳ ಏನು ಸಲಕರಣೆಗಳ ಬಗ್ಗೆ ಒಂದೇನಾದರೂ ಏನೋ ಸಬ್ಸಿಡಿ ದರದಲ್ಲಿ ಏನಾದರೂ ಕೊಡೋಕೆ ವ್ಯವಸ್ಥೆ ಆಗುತ್ತಾ ಏನು ಫರ್ಟಿಲೈಸರ್ ಶಾಪ್ಗೆ ಬರ್ತದೆ ಅದು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಏನು ಅನುದಾನ ಇದೆ ಅದು ನಾವು ಸಂಘ ಸಂಸ್ ಸಂಘ ಮಳಿಗೆ ಓಪನ್ ಮಾಡಿ ಅದ್ರ ಮೂಲಕ ಪೂರೈಸ್ತೀವಿ ಮುಂದಿನ ದಿನಗಳಲ್ಲಿ ಯಾವ್ಯಾವುದು ಸಬ್ಸಿಡಿ ಬರುತ್ತೋ ಅದೆಲ್ಲ ಕೊಡಿಸೋಕ್ಕೆ ಪ್ರಯತ್ನ ಮಾಡ್ತೀವಿ ನನ್ನ ನಾವು ಉಪಾಧ್ಯಕ್ಷ ಮಾಡಿದ ಬಾಗುರಡ್ಡಿ ಅವರು ಜನ ನಿರ್ದೇಶಕರಿಗೂ ಎಲ್ಲ ಅಭಿನಂದನೆಗಳು ಹಾಗೆ ಮೊದಲನೇ ವೆಂಕಟೇಶ್ ಹಣ್ಣು ನಾಗಣ್ಣು ಎಲ್ಲರಿಗೂ ಅಭಿನಂದನೆಗಳು ಹಾಗೆ ಎಲ್ಲರಿಗೂ ಒಳ್ಳೆಯ ಕೆಲಸಗಳು ಮಾಡಿಕೊಂಡು ಇವತ್ತು ದಿವಸ ಇಪ್ಪತ್ತೈದು ಒಂಬತ್ತು ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ಆದಾಗ ನಾವು ಕಾಂಗ್ರೆಸ್ ಆಗಿರ್ತೀವಿ ಹನ್ನೆರಡು ಜನ ನಿರ್ದೇಶಕರು ಟೋಟಲ್ ಕಾಂಗ್ರೆಸ್ ಪಕ್ಷ ಏನಿದೆ ಅದೇ ಹನ್ನೆರಡು ಕಾಂಗ್ರೆಸ್ ಆಗಿ ನಾವು ಅಭ್ಯರ್ಥಿಗಳಾಗಿ ಬಂದಿದ್ವಿ ಇವತ್ತು ಏಳನೇ ತಾರೀಕು ಹತ್ತನೇ ತಿಂಗಳು ಇಪ್ಪತ್ತ್ನಾಲ್ಕನೇ ತಯಸ್ಸಿನಲ್ಲಿ ನಾವು ಒಂದು ಪದಾಧಿಕಾರಿಯನ್ನು ಚುನಾವಣೆ ಇಟ್ಕೊಂಡಿದ್ವಿ ಈಗ ನಾವೆಲ್ಲರೂ ಏನು ಹನ್ನೆರಡು ಜನ ನಿರ್ದೇಶಕರಿದ್ರೆ ನಾವೆಲ್ಲರೂ ಸೇರಿ ಇನ್ನು ಮುಂದೆ ಐದು ವರ್ಷದಲ್ಲಿ ಬಾಬು ರೆಡ್ಡಿಯವರು ಅಧ್ಯಕ್ಷರಾಗಿದ್ದರು ಆದರೆ ಈ ಒಂದು ಮುಂದಿನ ಒಂದು ಕನ್ನಡ ಚಟುವಟಿಕೆ ಏನೇ ಆಗಲಿ ನಮ್ಗೆಲ್ಲರಿಗೂ ದಾರಿ ತೋರಿಸ್ಬೇಕು ಅಂತೇಳಿ ಅವ್ರನ್ನೇ ನಾವು ನೇಮಕ ಮಾಡಿ ಅವನು ಮುಂದೆ ಕೊಳಿಸಿದ್ದೀನಿ ಅವ್ರು ನಮ್ಗೆ ದಾರಿ ತೋರಿಸಿ ಆಮೇಲೆ ಮುಂದೆ ಅವನು ನಮಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತೇಳಿ ಅವರು ಒಂದು ಸ್ಥಾನಕ್ಕೆ ಕಳಿಸಿದ್ದೀರಿ ನಾವು ಅವ್ರು ನಮ್ಗೆ ಬೆಂಬಲ ಕೊಟ್ಟು ಮಾಡ್ತಾ ಇದ್ದಾರೆ ನಾವು ಅವ್ರಿಗೆ ಬೆಂಬಲಿಸಿ ಮಾಡ್ತೀರ ಅಂತೇಳಿ ನಾ ಒಂದು ಇದು ಎರಡು ಮಾತನಾಡಿದ್ದೀನಿ ನಗರ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಭಾಗವಹಿಸಿ ಎಲ್ಲ ನಿರ್ದೇಶಕರಿಗೂ ನಾನು ಮೊದಲನೇದಾಗಿ ಸ್ವಾಗತ ಕೊಡ್ತಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮತ್ತು ನಮ್ಮ ಬಾಬು ರೆಡ್ಡಿ ಅನ್ನವರು ಲಾಸ್ಟ್ ಟೈಮು ಐದು ವರ್ಷಗಳ ಕಾಲ ಭಾಳಷ್ಟು ಯಶಸ್ವಿಯಾಗಿ ಈ ಒಂದು ಸಂಸ್ಥೆನ ನಡೆಸ್ಕೊಂಡು ಹೋಗಿದ್ದಾರೆ ಭಾಳಷ್ಟು ಶ್ರಮಪಟ್ಟಿದ್ದಾರೆ ಹಾಗಾಗಿ ಅವ್ರನ್ನೇ ಮತ್ತೆ ಮುಂದಿನ ದಿನಗಳಲ್ಲಿನೂ ಅವರೇ ಅಧ್ಯಕ್ಷರಾಗಿರಬೇಕು ಅಂತ ನಮ್ಮೆಲ್ಲ ಹನ್ನೊಂದು ಜನ ನಿರ್ದೇಶಕರು ಅವ್ರನ್ನೇ ಆಯ್ಕೆ ಮಾಡಿ ಅದೇ ರೀತಿಯಾಗಿ ಬಂಜ್ನವ್ರನ್ನೂ ಸಹ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಹಿರಿಯರು ನಮ್ಮ ಬಾಬಣ್ಣನವರು ಮುಂದಿನ ಐದು ವರ್ಷಗಳ ಕಾಲ ನಮ್ಮ ಇಲ್ಲಿ ಈ ಒಂದು ಸಂಸ್ಥೆಯ ಒಂದು ಚುಕ್ಕಾಣಿ ಹಿಡಿದು ಯಶಸ್ವಿಯಾಗಿ ಮುನ್ನಡೆಸ್ತಾರೆ ಮತ್ತು ಇಲ್ಲಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ರೈತರು ಇರ್ತಕ್ಕಂಥ ಪ್ರದೇಶ ಇದು ಇಲ್ಲಿ ಈ ಹಿಂದೆ ಒಂದು ಆರ್ಥಿಕ ಹಣಕಾಸು ಸಂಸ್ಥೆ ಅಂತೇಳಿದ್ರೆ ಮೊದಲು ಇತ್ತೀಚಿನ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲ ಕೇವಲ ಈ ಕೃಷಿ ಪತ್ತಿನ ಸಹಕಾರ ಸಂಸ್ಥೆಗಳೇ ಹೆಚ್ಚಿನದಾದಂತಹ ಆರ್ಥಿಕ ನೆರವು ನೀಡತಕ್ಕಂತಹ ಒಂದು ಸಂಸ್ಥೆಗಳಾಗಿದ್ದಾವೆ ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿಯೂ ರೈತರಿಗೆ ನಮ್ಮ ಸರ್ಕಾರಗಳಿಂದ ಕಲಿಯಿಂದ ಬರ್ತಕ್ಕಂಥ ರಾಜ್ಯ ಸರ್ಕಾರ ಇರ್ಬೋದು ಕೇಂದ್ರ ಸರ್ಕಾರ ಇರ್ಬೋದು ವ್ಯವಸ್ಥಿತವಾಗಿ ಅವರಿಗೆ ಏನು ಸವಲತ್ತುಗಳು ಬರುತ್ತೋ ಅವುಗಳನ್ನು ತಲುಪಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ಎಲ್ಲರೂ ಮಾಡ್ತೀವಿ ಅಂತ ಈ ಮೂಲಕ ನಾವು ಈ ಭಾಗದ ಜನತೆಗೆ ಭರವಸೆ ಇರಬೇಕು ಎಲ್ರಿಗೂ ನನ್ನ ವಂದನೆಗಳಂತೆ